ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಆಷಾಢ ಮಾಸದಲ್ಲಿ ಈ ಮೂರು ಕೆಲಸಗಳನ್ನು ಮಾಡಿದ್ರೆ ಸಾಕು, ಅದೃಷ್ಟನೇ ನಿಮ್ಮ ಬೆನ್ನಿಗೆ ನಿಲ್ಲುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಆಷಾಢ ಮಾಸದಲ್ಲಿ ನಾವು ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬಾರ್ದು ಅದನ್ನು ಕೂಡ ಪೂರ್ತಿ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ನಮಗೆ ಈಗ ಆಲ್ರೆಡಿ ನಮಗೆ ಆಷಾಢ ಮಾಸ ಶುರು ಆಗಿದೆ. ಜುಲೈ ಆರನೇ ತಾರೀಕು ಶನಿವಾರ ನಮಗೆ ಪ್ರಾರಂಭ ಆಗಿದೆ. ಇನ್ನು ಆಷಾಢ ಮಾಸದಲ್ಲಿ ಅನೇಕ ಪ್ರಮುಖ ಹಬ್ಬಗಳು ಮತ್ತು ಉಪವಾಸ ವ್ರತಗಳನ್ನು ಕೂಡ ಆಚರಿಸಲಾಗುತ್ತೆ. ಅದೇ ರೀತಿಯಾಗಿ ಆಧ್ಯಾತ್ಮಿಕ ತ್ರಿಕೋನದಿಂದ ಕೂಡ ಈ ಮಾಸವು ಬಹಳನೇ ಮುಖ್ಯ ಅಂತಲೇ ಪರಿಗಣಿಸಲಾಗುತ್ತೆ. ಯಾಕೆ ಅನ್ನೋದಾದರೆ, ಈ ತಿಂಗಳಲ್ಲಿ ಭಗವಾನ್ ವಿಷ್ಣುವು ಯೋಗ ನಿದ್ರೆಗೆ ಹೋಗ್ತಾನೆ ಮತ್ತು ಚಾತುರ್ಮಾಸ ಸಹ ಪ್ರಾರಂಭ ಆಗುತ್ತೆ. ಇನ್ನು ಆಷಾಢ ಮಾಸದಲ್ಲಿ ದುರ್ಗಾದೇವಿ, ಶಿವ, ವಿಷ್ಣು ಮತ್ತು ಸೂರ್ಯ ದೇವನನ್ನು ಪೂಜಿಸುವ ಸಂಪ್ರದಾಯ ಕೂಡ ಇದೆ. ಶಾಸ್ತ್ರೋಕ್ತವಾಗಿ ದೇವಾನು ದೇವತೆಗಳನ್ನು ಪೂಜಿಸೋದ್ರಿಂದ ವ್ಯಕ್ತಿಯ ಇಷ್ಟಾರ್ಥಗಳೆಲ್ಲವೂ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಆಷಾಢ ಮಾಸದಲ್ಲಿ ನಾವು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಆಷಾಢ ಮಾಸದಲ್ಲಿ ಏನು ಮಾಡಬೇಕು ಅನ್ನೋದಾದರೆ, ಪ್ರತಿದಿನ ನೀವು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಸ್ನಾನ ಎಲ್ಲ ಮುಗಿಸಿ ತುಳಸಿಯನ್ನು ಪೂಜೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಪೂಜೆ ಮಾಡೋ ಟೈಮಲ್ಲಿ ನೀವು ಈ ಮಂತ್ರವನ್ನು ಕೂಡ ಪಠನೆ ಮಾಡಬೇಕು. ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮಃ ಶಿವಾಯ, ಓಂ ರಾಮದೂತಾಯ ನಮಃ, ಓಂ ಕ್ರೀಂ ಕೃಷ್ಣಾಯ ನಮಃ, ಓಂ ರಾಮ್ ರಾಮಾಯ ನಮಃ ಎಂಬ ಮಂತ್ರವನ್ನು ನೀವು ಪಠಣೆ ಮಾಡಬೇಕಾಗತ್ತೆ. ಆಷಾಢ ಮಾಸದಲ್ಲಿ ಪ್ರತಿದಿನ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಅರ್ಪಿಸಬೇಕಾಗತ್ತೆ ಮತ್ತು ಆದಿತ್ಯ ಹೃದಯ ಸ್ತೋತ್ರವನ್ನು ಕೂಡ ಪಠಣೆ ಮಾಡಬೇಕಾಗತ್ತೆ. ಇನ್ನು ಆಷಾಢ ಮಾಸದಲ್ಲಿ ವಿಷ್ಣು, ತಾಯಿ ಲಕ್ಷ್ಮಿ, ಶಿವ, ಪಾರ್ವತಿ, ಸೂರ್ಯ ದೇವನನ್ನು ನೀವು ಪೂಜಿಸೋದ್ರಿಂದ ನಿಮ್ಮ ಎಲ್ಲ ಸಕಲ ಇಷ್ಟಾರ್ಥಗಳು ನೆರವೇರ್ತವೆ. ಆಷಾಢ ಮಾಸದಲ್ಲಿ ದಾನಕ್ಕೂ ಕೂಡ ಅಷ್ಟೇ ಮಹತ್ವ ಇದೆ. ನೀವು ನಿರ್ಗತಿಕರಿಗೆ ಯಾರಿಗಾದರೂ ಸಹಾಯ ಮಾಡೋದಾಗಲಿ, ಹಣ್ಣು, ಬಟ್ಟೆ, ಛತ್ರಿ, ನೀರು ಈ ರೀತಿಯಾಗಿ ನೀವು ದಾನ ಮಾಡೋದ್ರಿಂದ ಆ ದಾನದ ಪ್ರತಿಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಆಷಾಢ ಮಾಸದಲ್ಲಿ ಏನು ಮಾಡಬಾರ್ದು ಅನ್ನೋದಾದರೆ, ಬದನೆಕಾಯಿ, ಉದ್ದಿನಬೇಳೆ, ಎಲೆಕೋಸು, ಬೆಳ್ಳುಳ್ಳಿ, ಈರುಳ್ಳಿ ಇತ್ಯಾದಿ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದನ್ನು ತಪ್ಪಿಸ್ಬೇಕಾಗತ್ತೆ. ಇನ್ನು ಈ ಮಾಸದಲ್ಲಿ ಮಾಂಸ, ಮೀನು, ಮದ್ಯ ಈ ಥರ ಅಮಲ ಪದಾರ್ಥಗಳನ್ನು ಮತ್ತು ಅನೈತಿಕ ಕೃತ್ಯಗಳಿಂದ ದೂರ ಇರಬೇಕಾಗತ್ತೆ. ಇನ್ನು ಆಷಾಢ ಮಾಸದಲ್ಲಿ ಎಲೆ ಮತ್ತು ಹಸಿರು ತರಕಾರಿಗಳನ್ನು ತಿನ್ನಬಾರ್ದು ಮತ್ತು ಎಣ್ಣೆ ಪದಾರ್ಥಗಳನ್ನು ತ್ಯಜಿಸಬೇಕಾಗತ್ತೆ. ಈ ಮಾಸದಲ್ಲಿ ಕೋಪ, ಅಹಂಕಾರ, ತಳಮಳ ಮುಂತಾದವುಗಳಿಂದ ದೂರ ಇರಬೇಕು. ಈ ತಿಂಗಳಲ್ಲಿ ಯಾರನ್ನು ಅವಮಾನ ಮಾಡಬೇಡಿ ಅಥವಾ ನಿಂದಿಸಬೇಡಿ. ಈ ಥರ ಪದಗಳನ್ನು ಕೂಡ ನಾವು ಯೂಸ್ ಮಾಡಬಾರ್ದು. ಅಲ್ಲದೆ ನಿಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಅವರನ್ನು ನೀವು ಬರೀ ಕೈಯಲ್ಲಿ ನೀವು ವಾಪಸ್ ಕಳಿಸ್ಬಾರ್ದು. ಹಾಗಾಗಿ ಎಷ್ಟೊಂದು ಮಹತ್ವ ಇದೆ ಈ ಆಷಾಢ ಮಾಸದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರ್ದು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನಾವು ಯಾವ ಮೂರು ಕೆಲಸಗಳನ್ನು ಮಾಡಿದ್ರೆ ಆಷಾಢ ಮಾಸದಲ್ಲಿ ನಮಗೆ ಒಳ್ಳೆಯದಾಗುತ್ತೆ ಅಂತ ಆ ಮೂರು ಕೆಲಸಗಳನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಈ ಆಷಾಢ ಮಾಸ ನಿಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳುವ ತಿಂಗಳು ಅಂತಲೂ ಕರೀಬೋದು. ಈ ಆಷಾಢ ಮಾಸದಲ್ಲಿ ಇಲ್ಲಿ ಹೇಳಿರುವ ಈ ಮೂರು ಕೆಲಸಗಳನ್ನು ಮಾಡೋದ್ರಿಂದ ವ್ಯಕ್ತಿಯ ಎಲ್ಲ ತೊಂದರೆಗಳು ಕೂಡ ದೂರ ಆಗುತ್ತೆ ಮತ್ತು ಸಂಪತ್ತು ಹೆಚ್ಚಾಗುತ್ತೆ. ಅದೇ ಸಮಯದಲ್ಲಿ ಚಾತುರ್ಮಾಸ ಕೂಡ ಆಷಾಢ ಮಾಸದಲ್ಲಿ ಪ್ರಾರಂಭ ಆಗ್ತಾ ಇದೆ. ಚಾತುರ್ಮಾಸ ಆರಂಭ ಆಗ್ತಾ ಇದ್ದಂತೆ ಎಲ್ಲ ರೀತಿಯ ಶುಭ ಕಾರ್ಯಗಳು ನಿಲ್ತವೆ. ಅದೇ ರೀತಿಯಾಗಿ ಆಷಾಢ ಮಾಸದಲ್ಲಿ ನಾವು ಯಾವ ಮೂರು ಕೆಲಸಗಳನ್ನು ಮಾಡುವುದು ಮಂಗಳಕರ ಎಂಬುದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆಷಾಢ ಮಾಸವನ್ನು ಇಷ್ಟಾರ್ಥ ಈಡೇರಿಸುವ ಮಾಸ ಅಂತಲೂ ಕರೀತಾರೆ. ಈ ಮಾಸದಲ್ಲಿ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಅದರ ಜೊತೆ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಗೆಯೇ ಸಂಧ್ಯಾಕಾಲದಲ್ಲಿ ಅಂದರೆ ಐದೂವರೆಯಿಂದ ಏಳುವರೆ ಒಳಗಡೆ ಪ್ರತಿದಿನವೂ ನೀವು ದೀಪ ಹಚ್ಚಿ ನೀವು ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಕನಕಧಾರಾ ಸ್ತೋತ್ರವನ್ನು ಹೇಳ್ಕೊಳ್ಳೋದು ಪ್ರತಿದಿನ ಈ ರೀತಿಯಾಗಿ ಮಾಡೋದ್ರಿಂದ ವಿಷ್ಣುವಿನ ಅನುಗ್ರಹ ಸಿಗುತ್ತೆ. ಅದ್ರ ಜೊತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿದು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಆಷಾಢ ಮಾಸದಲ್ಲಿ ಭಗವಾನ್ ವಿಷ್ಣುವಿನ ಜೊತೆಗೆ ಜಲದೇವರು ಮತ್ತು ದೇವತೆಯನ್ನು ಕೂಡ ಪೂಜಿಸಬೇಕು. ಇದು ಸಂಪತ್ತು ಮತ್ತು ಅದೃಷ್ಟವನ್ನು ನೀಡುತ್ತೆ. ಹಾಗೆ ಈ ಮಾಸದಲ್ಲಿ ಮಂಗಳ ದೇವನನ್ನು ಪೂಜಿಸೋದು ಕೂಡ ಉತ್ತಮ ಅಂತಲೇ ಹೇಳ್ಬೋದು. ಇದರಿಂದ ಜೀವನದಲ್ಲಿ ಯಾವತ್ತೂ ಸಮಸ್ಯೆಗಳು ಉಂಟಾಗೋದಿಲ್ಲ. ಇನ್ನು ಆಷಾಢ ಮಾಸದಲ್ಲಿ ದುರ್ಗಾದೇವಿಯನ್ನು ಪೂಜಿಸೋದು ಕೂಡ ಅತ್ಯಂತ ಶುಭಕರ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ನಾವು ಯಾವಾಗ ದುರ್ಗಾದೇವಿಯ ಪೂಜೆಯನ್ನು ಮಾಡೋದು, ಹಾಗೆಯೇ ದುರ್ಗಾದೇವಿಯ ಸ್ತೋತ್ರವನ್ನು ಪಠಣೆ ಮಾಡೋದು, ಈ ರೀತಿಯಾಗಿ ಮಾಡೋದ್ರಿಂದ ಶುಭ ಫಲಗಳನ್ನು ಕರುಣಿಸ್ತಾಳೆ ಅಂತಲೇ ಹೇಳ್ಬೋದು. ಆಷಾಢ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ನಾವು ಶುಭ ಕಾರ್ಯಗಳನ್ನು ಮಾಡಲ್ಲ. ಅಂದರೆ ಮದುವೆ ಆಗ್ಬೋದು, ನಾಮಕರಣ, ಎಂಗೇಜ್ಮೆಂಟು, ಗೃಹ ಪ್ರವೇಶ ಅಥವಾ ಯಾವುದೋ ಒಂದು ಶುಭ ಕಾರ್ಯಗಳನ್ನು ಅಥವಾ ಸೈಟ್ ತೊಗೊಳ್ಳೋದು, ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು, ಮನೆ ತೊಗೊಳ್ಳೋದು, ಮನೆ ಚೇಂಜ್ ಮಾಡೋದು, ಈ ರೀತಿಯ ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ಮಾಡಲ್ಲ. ಆಷಾಢ ಮಾಸ ದೇವತಾ ಕಾರ್ಯಕ್ಕೆ, ದೇವತಾ ಪೂಜೆಗಳಿಗೆ ಅಂತಲೇ ಇದನ್ನು ಇಟ್ಟಿರೋದು. ಹಾಗಾಗಿ ಈ ತಿಂಗಳ ಪೂರ್ತಿಯಾಗಿ ನೀವು ದೇವತೆಗಳನ್ನು ಪೂಜೆ ಮಾಡೋದ್ರಿಂದ ಅದರಲ್ಲೂ ವಿಷ್ಣು ಆಗಲಿ, ದುರ್ಗಾದೇವಿ ಆಗಲಿ, ಕಾಳಿ ದೇವಿ ಆಗಲಿ, ಅದೇ ರೀತಿಯಾಗಿ ವಾರಾಹಿ ದೇವಿ ಆಗಲಿ, ಬನಶಂಕರಮ್ಮ ಉಗ್ರ ದೇವತೆಗಳನ್ನು ಪೂಜೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ದೇವತಾರಾಧನೆಯನ್ನು ಮಾಡೋದ್ರಿಂದ ಅವರವರ ಇಷ್ಟಾರ್ಥಗಳು ನೆರವೇರಿಸ್ಕೊಳ್ಬೋದು. ಇನ್ನು ಆಷಾಢ ಮಾಸ ಹೊಸ ಮಾಸ ಆರಂಭ ಆಗ್ತಾ ಇದ್ದಂಗೆ ಈಗಷ್ಟೇ ಮದುವೆಯಾದ ಹೆಣ್ಣು ಮಕ್ಕಳು ತನ್ನ ಪತಿ ಮನೆಯಿಂದ ತೊರೆದು ಅವರ ತವರು ಮನೆಗೆ ಹೋಗ್ತಾರೆ. ಇದಕ್ಕೆ ಅನೇಕ ಕಾರಣಗಳು ಕೂಡ ಇವೆ. ಗಂಡ ಹೆಂಡತಿ ಈ ಮಾಸದಲ್ಲಿ ಸೇರಿದ್ರೆ ಅಶುಭವೆಂದು, ಇನ್ನು ಅತ್ತೆ ಸೊಸೆಯರು ಈ ಮಾಸದಲ್ಲಿ ಒಂದೇ ಮನೆಯಲ್ಲಿ ಇರಬಾರ್ದು, ಅವರಿಬ್ಬರ ನಡುವೆ ಮನಸ್ತಾಪ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ಅವರಿಬ್ಬರು ಕೂಡ ದೂರ ದೂರ ಇರ್ತಾರೆ. ಇನ್ನು ಆಷಾಢ ಮಾಸದಲ್ಲಿ ನೀವು ಶುಭ ಮತ್ತು ಮಂಗಳಕರ ಕಾರ್ಯಗಳನ್ನು ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ದೇವರ ಪೂಜೆ ಮಾಡೋದಕ್ಕೂ ವಿಶೇಷ ಮಹತ್ವ ಇದೆ. ಹಾಗೆಯೇ ಆಷಾಢ ಮಾಸದಲ್ಲಿ ನಾವು ದೇವರ ಪೂಜೆ ಮಾಡೋದ್ರಿಂದ ಅದು ನಮಗೆ ದುಪ್ಪಟ್ಟು ಲಾಭವನ್ನು ಕೊಡುತ್ತೆ, ನಮಗೆ ಅದರ ಪ್ರತಿಫಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಆಷಾಢ ಮಾಸದಲ್ಲಿ ಅತಿ ಹೆಚ್ಚು ಹೆಚ್ಚು ಪೂಜೆಗಳನ್ನು ಮಾಡ್ಕೊಳ್ಳಿ, ವಿಷ್ಣುವಿನ ಅನುಗ್ರಹ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.